ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಾರ್ಕಳ ಪರಶುರಾಮ ಥಿಂ ಪಾರ್ಕ್ನ ನ ವಿಚಾರವಾಗಿ ಕಳೆದೆರಡು ದಿನಗಳಿಂದ ನಡೀತಾ ಇರುವಂಥ ವಿಚಾರವಾಗಿ ಪ್ರತ್ಯೇಕ ಗೋಷ್ಠಿಯನ್ನ ಕರೆದೇವೆ ಮಾನ್ಯ ಸುನಿಲ್ ಕುಮಾರ್ ಅವರು ಕಾರ್ಕಳದ ಶಾಸಕರಾದ ಮೇಲೆ ಕಳೆದ ಹತ್ತು ವರ್ಷಗಳಲ್ಲಿ ಎಲ್ಲ ಆಯಾಮಗಳಲ್ಲೂ ಕೂಡ ಸಂಪೂರ್ಣ ಅಭಿವೃದ್ಧಿ ಕಾರ್ಕಳ ಅಭಿವೃದ್ಧಿಯನ್ನು ಕಂಡಿದೆ ಅದು ಕೋಟಿ ಚೆನ್ನೈ ಥಿಮ್ ಪಾರ್ಕ್ ಆಗಿರ್ಬೋದು ಪರಶುರಾಮ ಥಿಮ್ ಪಾರ್ಕ್ ಆಗಿರ್ಬೋದು ಎಣ್ಣೆ ಹೊಳೆಯ ನೂರೆಂಟು ಕೋಟಿಯ ಡ್ಯಾಮ್ ಆಗಿರ್ಬೋದು ಕಾರ್ಕಳದ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸ ಕಾರ್ಕಳದ ಎಲ್ಲ ರಸ್ತೆಗಳನ್ನ ಸಮಗ್ರ ಅಭಿವೃದ್ಧಿ ಆಗಿರ್ಬೋದು ಎಲ್ಲ ಹಳ್ಳಿ ಹಳ್ಳಿಗಳ ಗ್ರಾಮ ಗ್ರಾಮಗಳ ರಸ್ತೆ ಕಾಂಗ್ರೀಕರಣ ಆಗಿರ್ಬೋದು ಅಥವಾ ಕಾರ್ಕಳಕ್ಕೆ ಸುಮಾರು ಇನ್ನೂರೈವತ್ತು ಮುನ್ನೂರಷ್ಟು ಚಕ್ಡಾಮಗಳಾಗಿರ್ಬೋದು ಹೀಗೆ ಎಲ್ಲ ಆಯಾಮಗಳಲ್ಲೂ ಕೂಡ ಕಾರ್ಕಳವನ್ನ ಇವತ್ತು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಆಗಿದೆ ಅದರ ಒಂದು ಮುಂದುವರೆದ ಹಂತವಾಗಿ ಪರಶುರಾಮ ಥೀಮ್ ಪಾರ್ಕಿನ ಥೀಮ್ ಪಾರ್ಕ್ ಈ ಥೀಮ್ ಪಾರ್ಕ್ ಕೂಡ ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ ಕಳೆದ ಕಳೆದ ವರ್ಷ ಜನವರಿಯಲ್ಲೂ ಕೂಡ ಕಳೆದ ವರ್ಷ ಜನವರಿಯಲ್ಲಿ ಉದ್ಘಾಟನೆ ಕೂಡ ಆಗಿದೆ ಈ ಉದ್ಘಾಟನೆಯ ಸಂದರ್ಭದಲ್ಲಿ ಆ ಕ ಮೂರ್ತಿಯ ಬಲವರ್ಧನೆ ಆಗಬೇಕು ಮೂರ್ತಿಯ ಮರುವಿನ್ಯಾಸ ಆಗಬೇಕು ಅಂತ ಹೇಳುವ ವಿಚಾರಗಳಿದ್ದಾಗ ಅದನ್ನ ಉದ್ಘಾಟನೆ ಆದ ಎರಡು ತಿಂಗಳಲ್ಲಿ ಯಾರು ಮೂರ್ತಿಯನ್ನ ವಿನ್ಯಾಸವನ್ನು ಮಾಡಿದ್ದಾರೆ ಕೃಷ್ಣ ಅಂತ ಹೇಳುವಂತವರು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಒಂದು ಪತ್ರವನ್ನ ಬರ್ತಾರೆ ನನಗೆ ಮೂರ್ತಿಯನ್ನ ಪೂರ್ವ ನಿಯೋಜಿಸಿದಂತೆ ಮರು ಮಾಡಬೇಕು ಮರು ಮಾಡಲಿಕ್ಕೆ ನನಗೆ ನನ್ನ ಸುಪರ್ದಿಗೆ ಪರಶುರಾಮ ಸಿಂಪಾರ್ಕ್ ನನ್ನ ನನ್ನ ಸ್ಪರ್ಧೆಗೆ ನೀಡಬೇಕು ಅಂತ ಹೇಳುವಂತ ವಿಚಾರವನ್ನ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅವರು ಮಾಡ್ತಾರೆ ಇದರ ಈ ಪತ್ರದ ಮುಖಾಂತರ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಯವರು ನಿರ್ಮಿತಿ ಕೇಂದ್ರ ಅಧ್ಯಕ್ಷ ಜಿಲ್ಲಾಧಿಕಾರಿಯವರು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಒಂದು ಅನುಮೋದಿಯನ್ನ ಕೊಡ್ತಾರೆ ಮಾರ್ಪಾಡು ಮಾಡುವಂತ ಅನಿವಾರ್ಯತೆ ಇದೆ ಅದಕ್ಕೋಸ್ಕರ ಅನುಮತಿಯನ್ನು ಅನುಮೋದಿಸಿದೆ ಅಂತ ಹೇಳುವಂತ ಅನುಮತಿಯನ್ನು ಕೂಡ ಅವರಿಗೆ ಅವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಕೊಡ್ತಾರೆ ಅದರ ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ದೊಡ್ಡ ಅದರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾರೆ ಅದು ಪರಶುರಾಮ ಕಂಚಿನ ಮೂರ್ತಿ ಅಲ್ಲ ಅದು ಫೈಬರ್ ಮೂರ್ತಿ ಅದು ಬೇರೆ ಬೇರೆ ಮೂರ್ತಿ ಪ್ಲಾಸ್ಟಿಕ್ ಮೂರ್ತಿ ಬೇರೆ ಬೇರೆ ಥರ ವಿಚಾರಗಳನ್ನ ಅವರ ವಿಚಾರಗಳನ್ನ ಹೇಳ್ತಾರೆ ಆದ್ರೆ ನಾಲ್ಕನೇ ತಾರೀಕಿಗೆ ಮತ್ತೆ ಅಹ್ ಇವು ಯಾರು ನಮ್ಮ ಉಸ್ತುವಾರಿ ಸಚಿವರು ಆ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡ್ತಾರೆ ಆ ಭೇಟಿಯನ್ನು ನೀಡಿ ಅವರು ಕೂಡ ಜಿಲ್ಲಾಧಿಕಾರಿ ಅವರಿಗೆ ಆದೇಶವನ್ನ ಮಾಡ್ತಾರೆ ಇದು ಕೂಡಲೇ ಆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು ಪೂರ್ಣಗೊಳಿಸಿ ಇವರು ಇದು ಸಾರ್ವಜನಿಕರಿಗೆ ಮುಕ್ತವನ್ನಾಗಿ ಮಾಡಬೇಕು ಅಂತ ಹೇಳಿ ಉದ್ದೇಶವನ್ನು ಇಟ್ಕೊಂಡು ಜಿಲ್ಲಾಧಿಕಾರಿಗಳು ಒಂದು ಒಂದೊಂದು ಅಂಶವನ್ನ ಮಾಡ್ತಾ ಆ ಹತ್ತಿರದಲ್ಲಿ ಇಲ್ಲಿ ಲಕ್ಷಾಂತರ ಪ್ರವಾಸಿಗರು ಬರ್ತಾರೆ ಈ ಪ್ರವಾಸಿಗರು ಬ ಬರುವ ಸಂದರ್ಭದಲ್ಲಿ ಇದನ್ನ ಅಂದ್ರೆ ಅಲ್ಲಿ ನಿರ್ಬಂಧವನ್ನ ಮಾಡಿ ಅಲ್ಲಿ ನಿರ್ಬಂಧವನ್ನ ಮಾಡಿ ಅಲ್ಲನ್ನ ಮತ್ತೆ ಇವರ ಯಾರ ನಮ್ಮ ಕೃಷ್ಣ ನಾಯ್ಕ ಅವರ ಸುಪರ್ದಿ ಕೊಡಬೇಕು ಅಂತ ಹೇಳಿ ಒಂದು ಆದೇಶವನ್ನು ಕೂಡ ಮಾಡ್ತಾರೆ ಅದು ಇಷ್ಟು ತಾರೀಕಿಗೆ ಅಹ್ ಏಳು ಹತ್ತಕ್ಕೊಂದು ಆದೇಶವನ್ನು ಮಾಡ್ತಾರೆ ಈ ಕಾಮಗಾರಿಯನ್ನು ಎರಡು ತಿಂಗಳಲ್ಲಿ ಪೂರ್ಣ ಮಾಡಬೇಕು ಅಂತ ಹೇಳುವ ವಿಚಾರವನ್ನು ಇಟ್ಕೊಂಡು ಏಳು ಹತ್ತೆ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಒಂದು ಆದೇಶವನ್ನು ಮಾಡ್ತಾರೆ ಎರಡು ತಿಂಗಳಲ್ಲಿ ಈ ಕಾಮಗಾರಿಯನ್ನು ಪೂರ್ಣ ಮಾಡಬೇಕು ಪೂರ್ಣ ಮಾಡಿ ಆದಷ್ಟು ಬೇಗ ಇದನ್ನ ಲೋಕಾರ್ಪಣೆ ಮಾಡಬೇಕು ಅಂತ ಹೇಳುವಂತ ಸಾರ್ವಜನಿಕರಿಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ವಿಚಾರವನ್ನು ಇಟ್ಕೊಂಡು ಒಂದು ಆದೇಶವನ್ನು ಕೂಡ ಮಾಡ್ತಾರೆ ಆದ್ರೆ ಇದನ್ನ ಇದನ್ನ ಇಷ್ಟು ಆದೇಶ ಮಾಡಿದ ಮೇಲೆ ಆ ಕ್ರಿಶ್ ಆರ್ಟ್ ವರ್ಲ್ಡ್ ಕೃಷ್ಣ ನಾಯಕ್ ಅವರು ಕ್ರಿಸ್ಟ ಆರ್ಟ್ ವರ್ಲ್ಡ್ ಮೂರ್ತಿ ವಿನ್ಯಾಸಕರು ಅವರು ಅಲ್ಲಿಗೆ ಬಂದು ಅಲ್ಲಿಯ ಮೂರ್ತಿಯನ್ನ ಭಾಗವನ್ನ ಮರುವಿನ್ಯಾಸ ವಿನ್ಯಾಸ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಮುಂದಾಗ್ತಾರೆ ಅಷ್ಟೊತ್ತಿಗೆ ಇಡೀ ಕಾಂಗ್ರೆಸ್ ಅದನ್ನ ವಿರೋಧ ವಿರೋಧವನ್ನ ಮಾಡ್ತಿದೆ ಕಾರ್ಕಳದ ಕೆಲವು ಕಾಂಗ್ರೆಸ್ನ ತೃಪ್ತ ಆತ್ಮಗಳು ಅದನ್ನ ವಿರೋಧವನ್ನ ಮಾಡ್ತಿದೆ ಯಾಕಂದ್ರೆ ಕಾರ್ಕಳ ಇದು ಅಭಿವೃದ್ಧಿ ಆಗಬಾರ್ದು ಇದು ಅಭಿವೃದ್ಧಿ ಆದ್ರೆ ಇದರ ಕ್ರೆಡಿಟ್ ನೇರವಾಗಿ ನಮ್ಮ ಶಾಸಕರಿಗೆ ಹೋಗ್ತಿದೆ ಕಾರ್ಕಳದ ಬಿಜೆಪಿ ಹೋಗ್ತಿದೆ ಇನ್ನು ಮುಂದಿನ ಚುನಾವಣೆವರೆಗೂ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆವರೆಗೂ ಕಾರ್ಕಳದಲ್ಲಿ ಕಾಂಗ್ರೆಸ್ಸಿಗೆ ಗೆ ಹೇಳುವಂತ ವಿಚಾರಗಳು ಬೇರೆ ಯಾವುದೇ ಇಲ್ಲ ಅದಕ್ಕೋಸ್ಕರ ನಾಲ್ಕು ವರ್ಷ ಈ ವಿಚಾರವನ್ನ ಜೀವಂತವಾಗಿಟ್ಕೊಂಡು ಇದನ್ನ ಮುಂದಿನ ಚುನಾವಣೆವರೆಗೆ ವರ್ಗವರು ಎಳಿಬೇಕು ಅಲ್ಲಿವರೆಗೆ ಈ ಕಾಮಗಾರಿ ಆಗಬಾರ್ದು ಅಂತ ಹೇಳೋ ದೃಶ್ಯ ನೆಟ್ಕೊಂಡು ಇವತ್ತು ಕಾರ್ಕಳ ಕಾಂಗ್ರೆಸ್ ಅದರ ವಿರೋಧವನ್ನ ಮಾಡ್ತಿದೆ ವಿರೋಧವನ್ನ ಮಾಡ್ತಾ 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 ಅಷ್ಟು ಹೊತ್ತಾದಾಗ ಇವರು ಯಾರು ಕೃಷ್ಣ ನಾಯಕ್ ಅವರು ಹೈಕೋರ್ಟಿಗೆ ಹೈಕೋರ್ಟ್ಗೆ ಹೋಗ್ತಾರೆ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕ್ತಾರೆ ನನಗೆ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಭಯದ ವಾತಾವರಣ ಉಂಟು ನನಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು ನನಗೆ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಅನುಮತಿ ತೆಗೆದುಕೊಡ್ಬೇಕು ಅಂತ ಹೈಕೋರ್ಟಿಗೆ ಹೋಗ್ತಾರೆ ಹೈಕೋರ್ಟ್ ಹೈಕೋರ್ಟ್ ಹೋದಾಗ ನಿರ್ಭಿತಿಗೆ ಅಂದ್ರೆ ಒಂದು ರಿಟ್ ಹಾಕ್ತಾರೆ ಅಂತ ಹೇಳಿದ್ರೆ ಇವರು ಈ ಹಿಂದಿನ ದರಪಟ್ಟಿಯಲ್ಲಿ ಕಾಮಗಾರಿಯನ್ನು ಮಾಡಿಕೊಡ್ಬೇಕು ಮತ್ತೆ ಮುಂದಿನ ನಾಲ್ಕು ತಿಂಗಳೊಳಗೆ ಕಾಮಗಾರಿಯನ್ನು ಮುಗಿಸಿಕೊಡ್ಬೇಕು ಅಂತ ಹೇಳುವ ರಿಟನ್ನು ಕೂಡ ಹಾಕ್ತಾರೆ ಅದಕ್ಕೆ ಕೋರ್ಟ್ ಕೂಡ ಒಂದು ಆದೇಶವನ್ನು ಮಾಡ್ತದೆ ಏಪ್ರಿಲ್ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಕೋರ್ಟ್ ಆದೇಶ ಮಾಡ್ತದೆ ಇದು ಮುಂದಿನ ಮುಂದಿನ ಎರಡು ವಾರದೊಳಗೆ ಕೋರ್ಟ್ ಆದೇಶವನ್ನು ಮಾಡ್ತಿದೆ ಮುಂದಿನ ಎರಡು ವಾರದೊಳಗೆ ಆ ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕು ಮುಂದಿನ ನಾಲ್ಕು ತಿಂಗಳೊಳಗೆ ಕೋರ್ಟ್ ಆದೇಶದ ನಾಲ್ಕು ತಿಂಗಳ ಈ ಕಾಮಗಾರಿಯನ್ನು ಮುಗಿಸಿ ಮುಗಿಸಿ ಸಾರ್ವಜನಿಕರಿಗೆ ಮುಕ್ತ ಮಾಡಿಕೊಡ್ಬೇಕು ಅಂತ ಹೇಳುವ ಆದೇಶವನ್ನು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಮಾಡ್ತದೆ ಉಚ್ಚ ನ್ಯಾಯಾಲಯ ಆದೇಶದ ಪ್ರಕಾರ ಇವರು ನಿರ್ಮಿತಿ ಕೇಂದ್ರದ ಮತ್ತು ಕ್ರಿಸ್ ವರ್ಡ್ ಆಳ್ನವರು ಆಳ್ನವರು ನಮ್ಮ ಕೃಷ್ಣ ಅವರು ಮೊನ್ನೆ ಮೂರನೇ ತಾರೀಕು ಮೂರನೇ ತಾರೀಕಿಗೆ ಅಲ್ಲಿ ಕಾಮಗಾರಿ ಪ್ರಾರಂಭ ಮಾಡಬೇಕು ಅಂತ ಅಂತ ಹೇಳಿ ಬೆಳಿಗ್ಗೆ ಬೇಗ ಎಂಟು ಗಂಟೆಗೆ ಹೋಗಬೇಕಿದೆ ಈ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಮೊದಲೇ ಗೊತ್ತಿರ್ತದೆ ಅವರು ರಾತ್ರಿ ಹನ್ನೆರಡು ಗಂಟೆಗೆ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಅಂದ್ರೆ ಎಂಟು ಹತ್ತು ಲೋಡ್ ಮಣ್ಣು ತಂದು ಹಾಕ್ತಾರೆ ಅಲ್ಲಿ ಇಲ್ಲಿ ಪರಶ್ರಾಮ ಥೀಮ್ ಪಾರ್ಕ್ ಹೋಗುವಂತ ರಸ್ತೆಗೆ ಅಡ್ಡವಾಗಿ ಯಾರು ಹೋಗಬಾರ್ದು ಅಂತ ದೃಷ್ಟಿಯನ್ನು ಇಟ್ಕೊಂಡು ಇವರು ವಿಕೃತವನ್ನ ಇವರ ವಿಕೃತಿಯನ್ನು ಮೇರಿದ್ದಾರೆ ಇವರು ಅಂದ್ರೆ ರಾತ್ರಿ ಮಧ್ಯರಾತ್ರಿ ತಂದು ಇವರು ಮಣ್ಣನ್ನ ಹಾಕ್ತಾರೆ ಈ ಸಾರ್ವಜನಿಕ ರಸ್ತೆಗೆ ಪರಶು ಥೀಮ್ ಪಾರ್ಕ್ ಹೋಗುವಂತ ರಸ್ತೆಗೆ ಅಡ್ಡಲಾಗಿ ಮಣ್ಣು ಹಾಕ್ತಾರೆ ಯಾರು ಹೋಗಬಾರ್ದು ಅಂತ ಕಾರಣಕ್ಕೆ ಅಂತ ಹೇಳಿದ್ರೆ ಇವರಿಗೆ ಬೇಕಾಗಿರುವಂತದ್ದು ಕಾರ್ಕಳದ ಅಭಿವೃದ್ಧಿ ಅಲ್ಲ ಅಥವಾ ಪರಶುರಾಮ್ ಥೀಮ್ ಪಾರ್ಕ್ ಮುಕ್ತಾಯ ಆಗಬೇಕು ಆಗ್ಬೇಕು ಅಂತ ಹೇಳುವ ಯೋಚನೆ ಇರೋದು ಇದು ಯಾವ್ದಾದ್ರು ಕಾರಣವನ್ನು ಇಟ್ಕೊಂಡು ಏನಾದ್ರೂ ನೆಪವನ್ನು ಅಡ್ಡಿ ಇದನ್ನ ತಡೆ ಹಿಡಬೇಕು ಯಾವುದೇ ಕಾರಣಕ್ಕೆ ಪರಶು ಥೀಮ್ ಪಾರ್ಕ್ ಆಗಬಾರ್ದು ಅಂತ ಹೇಳುವಂತ ಒಂದು ನೇರ ಅಂದ್ರೆ ಈ ಕೆಲಸವನ್ನು ಇದು ಕಾರ್ಖಾನದ ಕಾಂಗ್ರೆಸ್ ಮಾಡ್ತಾ ಇದೆ ನಾನು ಕಾರ್ಕಳದ ಕಾಂಗ್ರೆಸ್ಗಳಲ್ಲಿ ವಿನಂತಿಯನ್ನು ಮಾಡುದು ಕಳೆದ ನಮ್ಮ ಬಿಜೆಪಿ ಸರ್ಕಾರ ಇರುವಾಗ ಬಿಜೆಪಿ ಸರ್ಕಾರ ಇರುವಾಗ ಹದ್ನಾಲ್ಕು ಕೋಟಿ ರೂಪಾಯಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಅಹ್ ಪರಶುರಾಮ್ ಪಾರ್ಕ್ ಗೆ ಮಂಜೂರಾತಿಯನ್ನ ಮಾಡಿತ್ತು ಅದರಲ್ಲಿ ಆರು ಲಕ್ಷದಷ್ಟು ಅನ್ನ ಅನುದಾನ ಈಗಾಗಲೇ ಬಿಡುಗಡೆ ಆಗಿದೆ ಉಳಿದ ಹಣ ಅನುದಾನವನ್ನು ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ ಆ ಅನುದಾನ ಯಾವುದಕ್ಕೆ ನೀವು ಡೈವರ್ಟ್ ಮಾಡಿದಿರಿ ಮಾಡಿದೀರಿ ಇದನ್ನ ಕಾರ್ಕಳದ ಕಾಂಗ್ರೆಸ್ ನಾಯಕರು ಸರ್ಕಾರಕ್ಕೆ ಉತ್ತರವನ್ನು ತಂದು ಇವತ್ತು ಕೆಲಸವನ್ನು ಪೂರ್ಣಗೊಳಿಸಿಕ ಸಹಕಾರ ಸಹಕಾರವನ್ನು ಮಾಡಬೇಕು ಬಿಟ್ರೆ ಕಾರ್ಕಳದಲ್ಲಿ ಈ ಅಭಿವೃದ್ಧಿ ಆಗಲೇಬಾರ್ದು ಪರಶುರಾಮ್ ಥೀಂ ಪಾರ್ಕ್ನ ಕಾಮಗಾರಿ ಪೂರ್ತಿ ಆಗಲೇಬಾರ್ದು ಇದು ಯಾವುದೇ ಕಾರಣಕ್ಕೆ ಮಾಡ್ಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವಂತಹ ಈ ಮಂಡು ವಾದವನ್ನು ಇಟ್ಕೊಳ್ಳುವಂಥದ್ದು ಎಷ್ಟು ಸರಿ ಕಾರ್ಕಳದ ಅಭಿವೃದ್ಧಿ ಹಾಗೆ ಇವರಿಗೆ ಬೇಡವಾ ಅಂತ ಹೇಳುವಂಥದ್ದು ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕಾಗಿರುವಂಥ ವಿಚಾರ ಇರುವಂಥದ್ದು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ನಿನ್ನೆ ಸರ್ಕಾರಿ ಅಧಿಕಾರಿಗಳು ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಗೊತ್ತಿಲ್ಲ ನಮ್ಗೆ ಇವತ್ತು ಪತ್ರಿಕೆ ಎಲ್ಲ ಬಂದಿದೆ ಜಿಲ್ಲಾಧಿಕಾರಿಯವರ ಮೌಖಿಕ ಆದೇಶದ ಮುಖಾಂತರ ಎಲ್ಲ ವಾಪಸ್ ಹೋಗಿದ್ದಾರೆ ಅಂತ ಹೇಳುವಂಥದ್ದು ಇದು ಸ್ಪಷ್ಟ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಆಗಿರ್ತದೆ ಅದರಿಂದ ಯಾರಿಗೂ ಕೂಡ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡುವಂತಹ ಅಧಿಕಾರ ಇರುವುದಿಲ್ಲ ಅದರಿಂದ ನಾನು ಈ ಮಾಧ್ಯಮದ ಮುಖಾಂತರ ಜಿಲ್ಲಾಧಿಕಾರಿಯವರಿಗೆ ಜಿಲ್ಲಾ ವರಿಷ್ಠ ಅಧಿಕಾರಿ ಅವರಿಗೆ ವಿನಂತಿಯನ್ನು ಮಾಡುವಂಥದ್ದು ನೀವು ಯಾವುದೇ ಸರ್ಕಾರದ ಕೈಗೊಂಬೆಯಾಗಿ ಕೆಲಸವನ್ನ ಮಾಡಬೇಡಿ ಈ ಯಾವ ಕೋರ್ಟ್ ನ ಆದೇಶ ಇದೆ ಆ ಆದೇಶದ ಮುಖಾಂತರ ಇವತ್ತು ಮತ್ತೊಂದು ಸಲ ಪರಶುರಾಮ ಥೀಮ್ ಪಾರ್ಕ್ ಬೆಟ್ಟದಲ್ಲಿ ಪರಶುರಾಮ ಮೂರ್ತಿಯನ್ನು ವಿನ್ಯಾಸಗೊಳಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳುವ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ ನಾಳೆ ಜಿಲ್ಲಾಧಿಕಾರಿಯವರಿಗೆ ನಾವೆಲ್ಲರೂ ಕೂಡ ಭೇಟಿಯಾಗಿ ಪ್ರಮುಖರು ಭೇಟಿಯಾಗಿ ಮನವಿಯನ್ನ ಕೂಡ ನಾವು ಕೊಡಲಿಕ್ಕಿದ್ದೇವೆ ಯಾವುದೇ ರೀತಿಯ ಸರ್ಕಾರದ ಒತ್ತಡಕ್ಕೆ ಮಣಿಯದೆ ಈ ಕಾಮಗಾರಿ ಪೂರ್ಣ ಆಗಬೇಕು ಇದು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನ ಕೆಲವು ಸ್ಥಾಪಿತ ಹಿತಾಸಕ್ತಿಗಳ ಯಾವ ಅತೃಪ್ತ ಆತ್ಮಗಳಿದೆಯಾ ಅವರ ಏನು ಈ ಷಡ್ಯಂತ್ರ ಇದೆಯಾ ಅದಕ್ಕೆ ಬಲಿಯಾಗಬಾರ್ದು ಇದು ಮತ್ತೊಂದ್ಸಲ ಕಾರಕಳದಲ್ಲಿ ಕಾರ್ಕಳದ ಜನರಿಗೆ ಇಡೀ ಕಾರಕಳದ ಜನರಿಗೆ ಬೈಲೂರದ ಜನರಿಗೆ ಒಂದು ಪ್ರವಾಸೋದ್ಯಮ ಕೇಂದ್ರವಾಗಿ ಅಭಿವೃದ್ಧಿ ಆಗಬೇಕು ಲಕ್ಷಾಂತರ ಜನ ಅಲ್ಲಿಗೆ ಇಡೀ ಕರ್ನಾಟಕದ ಲಕ್ಷಾಂತರ ಜನ ಅಲ್ಲಿಗೆ ಭೇಟಿಯನ್ನು ನೀಡ್ತಾ ಇದ್ರು ಅದು ಮತ್ತೊಂದ್ಸಲ ಅದು ಪರಶ್ರಾಮತಿ ಪ್ರಾರಂಭ ಆಗಬೇಕು ಅಂತ ಹೇಳುವ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ